ಎರಡು ಹೃದಯ ಒಂದೇ ತರಹ ಮಿಡಿವ ಸಮಯ, ಎರಡು ನೆರಳು ಒಂದೇ ಗುರಿಯ ತಲುಪೋ ಸಮಯ.
ಭಾವಬಾನು ರಂಗು ತುಂಬಿ ಮಿಂಚೋ ಸಮಯ, ಮೌನ ಮೌನ ಪ್ರೇಮಗಾನ ಹಾಡೋ ಸಮಯ.
ಅಮೃತ ಘಳಿಗೆ, ಅಮೃತ ಘಳಿಗೆ,
ಅಮೃತ ಘಳಿಗೆ,
ಅಮೃತ ಘಳಿಗೆ.
ಅಮೃತನ ಒಪ್ಸಿ ಉಳಿಸ್ಕೊಂಡಿದ್ದಾಯ್ತು. ಆದರೆ ಅವಳಿಗೆ ಹೇಳ್ದಾಗೆ ಡಾಬು ಮತ್ತೆ ವಾಪಸ್ ಸಿಗುತ್ತಾ? ಅಮೃತ ಮೇಲೆ ಬಂದಿರೋ ಆರೋಪ ಹೋಗಬೇಕು ಅಂದರೆ ಕಳೆದು ಹೋಗಿರೋ ಒಡ್ಯಾಣ ಸಿಗಬೇಕು. ಆದರೆ ಅದು ಸಿಗೋದು ಹೇಗೆ? ಹ್ಞೂ ದೇವ್ರೇ, ನೀನೇ ದಾರಿ ತೋರಿಸ್ಬೇಕಷ್ಟೆ.
ಹಲೋ, ನಮಸ್ತೆ ಅಮ್ಮ, ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಪ್ಪ, ನೀವೆಲ್ಲ ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ. ಹೇಳಿಮ್ಮ, ಏನು ವಿಷಯ ಫೋನ್ ಮಾಡಿದ್ದು?
ನೋಡಿ, ನಾನು ಹೀಗೆ ಕೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ. ಮನೆಯೆಲ್ಲ ಹುಡುಕಿದ್ವಿ, ಡಾಬು ಎಲ್ಲೂ ಸಿಗ್ತಾ ಇಲ್ಲ. ಅದಕ್ಕೆ ನೀವು ಇನ್ನೊಂದ್ಸಲ ಕಾರಲ್ಲೋ ಅಥವಾ ಮನೇಲೋ ನೋಡ್ತೀರಾ ಅಂತ.
ನಿಮ್ಮಂಥ ದೊಡ್ಡ ಮನೆಯವ್ರ ಹತ್ರ ಇಂಥ ದೊಡ್ಡ ವಿಷಯ ಮಾತಾಡೋಕೆ ಬರ್ತೀವಿ ಅಂತಂದರೆ ಸರಿಯಾಗಿ ಹುಡುಕದೆ ಬರ್ತೀವಾ ಅಮ್ಮ? ನಮ್ಮ ಕಾರನ್ನ ಉಲ್ಟಾ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ಅದೊಂದು ಮಾಡಿಲ್ಲ ಅಷ್ಟೇ. ಅದು ಬಿಟ್ಟು ನಾನು ನನ್ನ ಹೆಂಡತಿ ಇಬ್ಬರು ಹತ್ತು ಹತ್ತು ಸಾರ್ತಿ ಹುಡುಕಿದೀವಿ.
ಹಾಂ, ನೀವೇನೋ ಹುಡುಕಿರ್ತೀರಪ್ಪ, ಆದರೆ ಬೈ ಮಿಸ್ಟೇಕ್ ಸೀರೆ ಮಡ್ಕೆಲೋ ಅಥವಾ ಬ್ಯಾಗಿನ ಸಂದಿಲೋ ಸೇರ್ಕೊಂಡಿರ್ಬೋದೇನೋ ಅಂತ ಕೇಳಿದೆ ಅಷ್ಟೇ ಅಪ್ಪ.
ಅಮ್ಮ, ಸೀರೆ ಮಡಕೆ ಅಷ್ಟೇ ಅಲ್ಲ, ಅದರಲ್ಲಿ ನೂಲು ನೂಲನ್ನು ಬಿಡಿಸಿ ಹುಡುಕಿದೀವಿ. ಬ್ಯಾಗು, ಒಡವೆ ಬಾಕ್ಸು ಎಲ್ಲ ಕಡೆ ಇಂಚ್ ಇಂಚ್ ಹುಡುಕಿದೀವಿ. ಅಷ್ಟೇ ಅಲ್ಲ, ನಿಮ್ಮ ಮನೆಯಿಂದ ನಾವು ವಾಪಸ್ ಬಂದಮೇಲೆ ನಾನು ನನ್ನ ಹೆಂಡತಿ ಇಬ್ಬರು ಮನೆಯೆಲ್ಲ ಮತ್ತೆ ಮತ್ತೆ ಹುಡುಕಿದೀವಿ, ಸಿಕ್ಕಿಲ್ಲಮ್ಮ.
ಏನೋ ನನ್ನ ಮನಸ್ಸಿನ ಸಮಾಧಾನಕ್ಕೋಸ್ಕರ ಫೋನ್ ಮಾಡಿ ಕೇಳಿದೆ ಅಷ್ಟೇ ಅಪ್ಪ, ತಪ್ಪು ತಿಳ್ಕೊಬೇಡಿ.
ಇಲ್ಲಮ್ಮ, ಹಾಗೆಲ್ಲ ಏನೂ ಇಲ್ಲ. ನಿಮಗೆ ಕಳವಳ ಆಗೋದು ಸಹಜ.
ನೋಡಿ, ನಾನು ಫೋನ್ ಮಾಡಿರೋ ವಿಷಯ ನನ್ನ ಸೊಸೆ ಜಯಂಗೆ ಗೊತ್ತಿಲ್ಲ.
ನಾನಾಗ ನಾನೇ ಒಂದು ಸತಿ ಫೋನ್ ಮಾಡಿ ಕೇಳಿಬಿಡೋಣ ಅಂತ ಮಾಡಿದೆ ಅಷ್ಟೆ.
ನೀವೇನು ಯೋಚನೆ ಮಾಡಬೇಡಿಮ್ಮ, ನಾನು ಯಾರಿಗೂ ಹೇಳಲ್ಲ, ನನ್ನ ಹೆಂಡತಿಗೂ ಹೇಳಲ್ಲ, ಸರಿನಾ?
ಸರಿಯಪ್ಪ, thanks.
ಸರಿಮ್ಮ.
ಇಲ್ಲೇ ಇದೇ ದಾರಿಲೇ ಅಲ್ವಾ ನಾನು ನಡ್ಕೊಂಡು ಬಂದಿದ್ದು? ಅಪ್ಪಂಗೆ ತೋರ್ಸಕ್ಕೆ ಅಂತ ನಾನು ಬರುವಾಗ ಡಾಬಿತ್ತು. ನನಗೆ ಚೆನ್ನಾಗಿ ನೆನಪಿದೆ. ಅಪ್ಪ ಹೇಳೋ ಹಾಗೆ ಅವ್ರು ತೆಗ್ದಿರೋ ಫೋಟೋದಲ್ಲೂ ಇದೆಯಂತೆ. ಹಾಗಿದ್ರೆ ನಾನು ವಾಪಸ್ ನಡ್ಕೊಂಡು ಬರುವಾಗಲೇ ಏನೋ ಆಗಿರಬೇಕು. ನಾನು ಇಲ್ಲೇ ಅಲ್ವಾ ಬಿದ್ದಿದ್ದು? ಹಾಗಾದರೆ ಇಲ್ಲೇ ಎಲ್ಲೋ ಇರಬೇಕು. ಅಂತೂ ಒಡವೆ ಸಿಕ್ತು. ಅಜ್ಜಿ ಅಪ್ಪ ಇಬ್ಬರು ಹೇಳಿದ್ದು ನಿಜ ಆಯಿತು. ನನಗೆ ಈ ಆಪಾದನೆಯಿಂದ ಮುಕ್ತಿ ಸಿಗೋ ಹಾಗಾಯಿತು. ಅಂತೂ ನೀ ನನ್ನ ಮೇಲೆ ಕಣ್ಬಿಟ್ಟೆ ದೇವ್ರೆ. ಏನಪ್ಪ ದೇವ್ರೆ ನಿನ್ನ ಮಾಯೆ, ಸಿಕ್ಕೇ ಬಿಡ್ತು ಅಂತ ಅನ್ಸಿದ ಮರು ನಿಮಿಷಕ್ಕೆ ಇಂಥ ನಿರಾಸೆನಾ? ಇನ್ನು ಎಲ್ಲಿ ಅಂತ ಹುಡುಕ್ಲಿ ನಾನು? ದೇವ್ರೆ, ನೀನೇ ದಾರಿ ತೋರಿಸ್ಬೇಕಪ್ಪ, ನೀನೇ ಗತಿ ನನಗೆ.
ವರುಣ್, ವರುಣ್,
ಏನಣ್ಣ?
ನಿನ್ನ ಪಾಸ್ಪೋರ್ಟ್ ಎಲ್ಲ ಅಪ್ ಟು ಡೇಟ್ ಇದೆಯಾ? ಚೆಕ್ ಮಾಡಿದ್ಯಾ?
ನೆನಪಿಲ್ಲ, ಚೆಕ್ ಮಾಡಿರಬೇಕು. ಆ್ಯಕ್ಚುಲಿ ನನ್ನ ಫೋನು ಡಿಜಿ ಲಾಕರಲ್ಲಿದೆ, ಬರೀ ಪಿ ಡಿ ಎಫ್ ಕಳಿಸಿದ್ರೆ ಸಾಕಾ?
ಪಿ ಡಿ ಎಫ್ ಎಲ್ಲ ಬೇಡ, ನಿನ್ನ ಪಾಸ್ಪೋರ್ಟ್ ತಂದ್ಕೊಡು, ಸ್ಟೇಟಸ್ನ ನಾನೇ ಚೆಕ್ ಮಾಡ್ತೀನಿ.
ಯಾಕಣ್ಣ, ಏನಾಯಿತು? ಯಾವ ವಿಷಯಕ್ಕೆ ಇಷ್ಟೆಲ್ಲ ಕೇಳ್ತಾ ಇದೆಯಾ?
ವರುಣ್, ನೀನು ಇವತ್ತು ಬೋರ್ಡ್ ಮೀಟಿಂಗಲ್ಲಿ ಇದ್ದೆ ತಾನೆ? ಮುಂದಿನ ತಿಂಗಳು ಕ್ಲೈಂಟ್ ಮೀಟಿಂಗ್ ಸಿಂಗಾಪುರ ಅಂತ ಡಿಸೈಡ್ ಆಯಿತು ಅಲ್ವಾ?
ಸೊ what, ಅದಕ್ಕೇನೀಗ?
ಅಮ್ಮ ಡಿಸೈಡ್ ಮಾಡ್ತಾರೆ ಆ ಮೀಟಿಂಗ್ಗೆ ಯಾರು ಹೋಗೋದು ಅಂತ.
ಆಬ್ವಿಯಸ್ಲಿ ನೀನು ತಾನೇ ಹೋಗೋದು, ನೋ ಡೌಟ್ ಅಬೌಟ್ it.
ಪ್ರತಿ ವರ್ಷ ನಾನೇ ಹೋದರೆ ನೀನು ಯಾವಾಗ ಕಲಿಯೋದು?
ಅಣ್ಣ, ಅದೆಲ್ಲ ನನ್ನ ಕೈಯಲ್ಲಿ ಆಗಲ್ಲ, ಪ್ಲೀಸ್ ಅರ್ಥ ಮಾಡ್ಕೊ, ಅದಕ್ಕೆಲ್ಲ ನೀನೇ ಸರಿ.
ರೀ ಏನ್ರಿ ನೀವು ಭಾವನೆ ಹೋಗ್ರಿ ಅಂತ ಹೇಳ್ತಾ ಇದ್ರೆ ನೀವು ಬೇಡ ಅಂತಿದ್ರಾ?
ಅಲ್ಲ ಅಳಿ ಅಂದ್ರೆ ಅರುಣೇ ಹೇಳ್ತಾ ಇದ್ದಾರಲ್ವಾ ನೀವು ಕಲಿಬೇಕು ಅಂತ. ಹಿಂಜರಿಕೆ ಯಾಕೆ ನಿಮ್ಗೆ?
ಅಲ್ಲ, ಅರುಣ್ ಮೊದಲನೇ ಸಲ ಹೋದಾಗ ಅವ್ರಿಗೂ ಏನು ಗೊತ್ತಿರಲ್ಲ ಅಲ್ವಾ? ನಾಲ್ಕು ಜನದ ಜೊತೆ ಮಾತಾಡಿದ್ರೆ ತಾನೇ ನಿಮಗೂ ಅನುಭವ ಆಗೋದು. ಇಲ್ಲ ನಿಮಗೇನಾದರೂ ಒಬ್ಬರೇ ಹೋಗ್ಬೇಕಲ್ಲ ಅಂತ ಅನ್ಸಿದ್ರೆ ಹೇಳಿ, ನಾನು ನನ್ನ ಮಗಳು ಇಬ್ಬರೂ ಒಟ್ಟಿಗೆ ನಿಮ್ಮ ಜೊತೆ ಬರ್ತೀವಿ.
ಅತ್ತೆ.
ಹೌದು ರೀ, ಅಮ್ಮ ಹೇಳೋದ್ರಲ್ಲಿ ತಪ್ಪೇನಿದೆ? ಹೋದ ವರ್ಷ ಅರುಣ್ ಬಾವ ಲಂಡನ್ಗೆ ಹೋಗಿ ಬಂದಿದ್ದಾರೆ, ಅದಾದ್ಮೇಲೆ ಜಪಾನು ಅಮೆರಿಕ ಅಂತ ಎಲ್ಲ ಹೋಗಿ ಬಂದಿದ್ದಾರೆ. ನಾವು ಹೋಗೋಣ ರೀ.
ಸಂಗೀತ, ಅಣ್ಣ ಹೇಳ್ತಿರೋದು ಬಿಸ್ನೆಸ್ ಟ್ರಿಪ್ ಬಗ್ಗೆ, ಜಾಲಿ ಟ್ರಿಪ್ ಬಗ್ಗೆ ಅಲ್ಲ. ನಾನು ನಿಮ್ಮನ್ನ ಜೊತೆಗೆ ಕರ್ಕೊಂಡು ಹೋಗೋಕೆ.
ಅಳಿಯಂದ್ರೆ ಯಾವ ಟ್ರಿಪ್ ಆದರೆ ಏನು, ಹೋಗೋದಂತೂ ಏರೋಪ್ಲೇನಲ್ಲೇ ಅಲ್ವಾ?
ಹೋಗೋದೇನೋ ಏರೋಪ್ಲೇನಲ್ಲೇ. ವರುಣ್ ಕೂಡ ಬೇಕಾದಷ್ಟು ದೇಶಕ್ಕೆ ಹೋಗಿ ಬಂದಿದ್ದಾನೆ. ಅವನಿಗೆ ಜೊತೇಲಿ ಹೋಗೋಕ್ಕೆ ಯಾರೂ ಬೇಡ ಅನ್ಸುತ್ತೆ ಅಲ್ವೇನೋ? ಒಬ್ಬನೇ ಹೋಗೋದಕ್ಕೆ ಭಯನಾ?
ಅಣ್ಣ, ನೀನು ಅವ್ರ ಜೊತೆ ಸೇರಿಕೊಂಡು ಕಿಂಡಲ್ ಮಾಡ್ತಾ ಇದೀಯಾ? ನಾನು ಅದಕ್ಕೆಲ್ಲ ಹೇಳಿದ್ದು, ಸಿಂಗಾಪುರಲ್ಲಿ ಒಂದು ಬ್ರಾಂಚ್ ಓಪನ್ ಆಗ್ತಾ ಇದೆ, ಅವ್ರಿಗೆಲ್ಲ ಹೊಸದು, ನೀನು ಹೋದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದೆ ಅಷ್ಟೇ.
ರೀ, ನೀವು ಮತ್ತೆ ಅದೇ ಮಾತು ಹೇಳ್ತಾ ಇದ್ದೀರಲ್ಲ. ನಿಮ್ಮ ಜೊತೆ ನಾವು ಬರ್ತೀವಿ, ನಾವು ಹೋಗೋಣ ರೀ. ಬಾವಾ, ನೀವಾದ್ರೂ ಹೇಳಿ ಬಾವಾ, ಇಲ್ಲಾಂದ್ರೆ ಅತ್ತೆ ಹತ್ರ ನಾನೇ ಮಾತಾಡ್ಲಾ?
ನೋಡೆ, ನಾನು ಬರ್ತೀನಿ ನಡಿ, ಈಗಲೇ ಹೋಗಿ ಬೀಗ್ರ ಹತ್ರ ಮಾತಾಡೋಣ.
Hello, hold on hold on. ಮೊದಲು ಪಾಸ್ಪೋರ್ಟ್ ರೆಡಿ ಮಾಡ್ಸೋಣ. ಈ ವಿಷಯನ ನಿರ್ಧಾರ ಮಾಡೋದು ಅಮ್ಮನೇ, ಆಮೇಲೆ ನೋಡೋಣ.
ನೋಡಿ, ಅಮ್ಮ ಸುಮ್ಮನೆ ಅವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಹೋಗ್ಲಿ ಅಂತ ಕಣ್ಣು ಮುಚ್ಕೊಂಡು ಇದನ್ನೆಲ್ಲ ಡಿಸೈಡ್ ಮಾಡಲ್ಲ. ಯಾರು ಯಾವ ಕೆಲಸನ ಮಾಡಿದ್ರೆ ಅವ್ರಿಗೆ ಸರಿ ಅನ್ಸುತ್ತೋ ಅವ್ರಿಗೆ ಆ ಕೆಲಸನ ವಹಿಸ್ತಾರೆ. ಅಲ್ಲಿವರೆಗೂ ಈ ವಿಷಯನ ಯಾರೂ ಮಾತಾಡೋದು ಬೇಡ, ಎಲ್ಲರೂ ಸುಮ್ಮನೆ ಇರೋದು ಒಳ್ಳೇದು. ಅಣ್ಣ, ಪಾಸ್ಪೋರ್ಟ್ನ ನಾನೇ ನಿನ್ನ ಕೈಗೆ ತಂದ್ಕೊಡ್ತೀನಿ, ಸರಿನಾ?
ಹ್ಞೂ ಸರಿ.
ರೀ, ಏನ್ರಿ ನೀವು ಅವಕಾಶ ತಾನಾಗೆ ಹುಡ್ಕೊಂಡು ಬಂದಾಗ ಅದನ್ನ ಕ್ಯಾಚ್ ಹಾಕೊಳ್ಳೋದು ಬಿಟ್ಟು ಬೇಡ ಅಂತೀರೋ?
ಹ, ಏನಂದೆ? ಇನ್ನೊಂದ್ಸರಿ ಹೇಳು.
ಅದನ್ನ ಕ್ಯಾಚ್ ಹಾಕೊಳ್ಳೋದು ಬಿಟ್ಟು ಅಂದೆ.
ಹಾಗಾದರೆ ನಾಳೆಯಿಂದನೇ ಸ್ಟೇಡಿಯಂಗೆ ಹೋಗ್ತೀನಿ,
ಸ್ಟೇಡಿಯಂಗಾ? ಯಾಕೆ?
ಕ್ಯಾಚ್ ಹಾಕೊಳ್ಳೋದನ್ನ ಪ್ರಾಕ್ಟೀಸ್ ಮಾಡೋಕ್ಕೆ. ಸರಿ ಸರಿ ಆಯಿತು, ಬಾಯ್ಗ ಪಾಸ್ಪೋರ್ಟ್ ಹುಡುಕ್ಕೊಡು.
ನನ್ನ ಕೈಲಾಗಲ್ಲ, ನೀವೇ ಹುಡ್ಕೋ ಹೋಗ್ರಿ.
ಅದಕ್ಕೆ ಯಾಕೆ ಕೋಪ ಮಾಡ್ಕೋತೀಯ ತಾಯಿ? ನಾನು ಸುಮ್ಮನೆ ತಮಾಷೆಗೆ ಸ್ಟೇಡಿಯಂ ಅಂತ ಹೇಳಿದ್ದು, ಅದಕ್ಕೆ ಯಾಕೆ ಹಿಂಗಾಡ್ತೀಯ? ಆಯಿತು, ನಾನೇ ಹುಡ್ಕೋತೀನಿ ಬಿಡು. ನನ್ನ ವಾರ್ಡ್ರೋಬಲ್ಲಿ ಎಲ್ಲ ಕಡೆ ಹುಡುಕ್ದೆ, ಅಲ್ಲೂ ಪಾಸ್ಪೋರ್ಟ್ ಕಾಣಿಸ್ಲಿಲ್ಲ. ಅಮ್ಮನ ರೂಮಲ್ಲೂ ಹುಡುಕ್ದೆ, ಅಲ್ಲೂ ಕಾಣಲಿಲ್ಲ. ಇಲ್ಲೇನಾದರೂ ಇಟ್ಟಿದ್ದಾಳ?
ಸವಿತಾ, ಸವಿತಾ, ಏನೇ ಅರ್ಜೆಂಟಾಗಿ ಬಾ ಅಂತ ಫೋನ್ ಮಾಡ್ದಿಲ್ಲ, ನಾನು ಎದ್ದೋ ಬಿದ್ನ ಅಂತ ಮನೆ ಕೆಲಸ ಎಲ್ಲ ಬಿಟ್ಟು ಓಡ್ ಬಂದೆ.
ಕೆಲಸ ಎಲ್ಲ ಯಾವಾಗಲೂ ಇದ್ದಿದ್ದೆ ಕಣೆ. ಮೊದಲು ನಾನು ಹೇಳೋ ಮಾತು ಕೇಳು ನೀನು.
ಅದೇನಂತ ಹೇಳು.
ನೀನೇ ನೋಡ್ದಿಯಲ್ಲ, ನೀನು ಅಮೃತನ ಬಗ್ಗೆ ಮಾತಾಡಿದ ತಕ್ಷಣ ನಮ್ಮ ಯಜಮಾನ್ರು ನಿನಗೆ ಹೇಗೆ ಬೈದ್ರು ಅಂತ. ಮೊದಲು ಅವರಿಗೆ ನಿನ್ನ ಮೇಲಿರೋ ಅಸಮಾಧಾನ ಹೋಗಬೇಕು, ಹಾಗೆ ನಮ್ಮ ಕೆಲಸನೂ ಆಗಬೇಕು. ನಾನು ಏನು ಕೆಲಸ ಹೇಳಿದ್ರು ಕಣ್ಣು ಮುಚ್ಕೊಂಡು ಮಾಡಬೇಕು. ಅದಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ದೀನಿ.
ಏನೇ ಅದು ಪ್ಲ್ಯಾನು? ಈಗ ನಾನೇನು ಮಾಡಬೇಕು? ಏನಿದು ಕೈಯಲ್ಲಿ? ಇದೇನೇ ಸವಿತಾ, ಹುಡುಗರ ಫೋಟೋಗಳು, ಜಾತಕ, ಇದನ್ನು ತಗೊಂಡು ನಾನೇನು ಮಾಡಲಿ?
ಇದನ್ನು ತಂದು ನೀನು ನಮ್ಮ ಯಜಮಾನ್ರು ಕೈಗೆ ಕೊಡು, ಅಷ್ಟು ಸಾಕು.
ಏ ಸವಿತಾ, ಮೊನ್ನೆ ತಾನೇ ಹೇಳಿದ್ದೆಲೆ ಅಮೃತ ಯಾವ ಕಾರಣಕ್ಕೂ ಕೆಲಸ ಬಿಟ್ಟು ಬರಬಾರ್ದು ಅಂತ, ಅವಳು ದುಡಿಯೋ ದುಡ್ಡು ಮಾತ್ರ ಮನೆಗೆ ಬರಬೇಕು ಅಂತ ಹೇಳಿದ್ದೆ, ಮರ್ತ್ಬಿಟ್ಟಾ? ಇದನ್ನೆಲ್ಲ ತಗೊಂಡೋಗಿ ನಿಮ್ಮ ಯಜಮಾನ್ ಕೈ ಕೊಟ್ಟರೆ ಅಮೃತನ ಮದುವೆ ಮಾಡೋಣ ಅಂತಾರೆ, ಆಗೇನು ಮಾಡ್ತೀಯಾ? ಅವಳನ್ನ ಕೆಲಸ ಬಿಟ್ಬಿಟ್ಟು ವಾಪಸ್ ಬಾ ಅಂತ ನಿಮ್ಮ ಯಜಮಾನ್ರು ಹೇಳ್ಬಿಟ್ರೆ ನೀನೇನು ಮಾಡ್ತೀಯಾ? ಅಯ್ಯೋ, ಬರ್ತಾ ಇರೋ ದುಡ್ಡು ಅಲ್ಲೇ ನಿಂತೋಗಲ್ವೇನೆ?
ಮೀನಾಕ್ಷಿ, ಸೂತ್ರ ನನ್ನ ಕೈಯಲ್ಲೇ ಇರಬೇಕು ಅಂತಾನೆ ನಿನ್ನ ಕೈಯಲ್ಲಿ ಫೋಟೋ ಮತ್ತು ಜಾತಕ ಕೊಡಿಸ್ತಾ ಇರೋದು.
ಅಂದರೆ
ಹುಡುಗನ್ನ ನಾವೇ ಹುಡುಕ್ತಾ ಇದ್ದೀವಿ ಅಂತ ಅವ್ರಿಗೆ ನಂಬಿಸಿದ್ರೆ ಕಂಟ್ರೋಲು ನಮ್ಮ ಕೈಯಲ್ಲಿರುತ್ತೆ. ಇಲ್ಲ ಅಂದರೆ ಮತ್ತೆ ಈ ಮನೆ ಮಾರಿ ಅಮೃತನ ಮದುವೆ ಮಾಡ್ತೀನಿ ಅಂತ ನಮ್ಮ ಯಜಮಾನ್ರು ಹೊರಟೇ ಬಿಡ್ತಾರೆ.
ಭಲೇ ಜಾಣೆ ಕಣೆ ನೀನು, ನೀನು ಎಲ್ಲೋ ಇರಬೇಕಾಗಿತ್ತು. ಪಾಪ ಅನ್ಯಾಯವಾಗಿ ಈ ಸಂಸಾರ ಸುಳಿಲ್ ಸಿಕ್ಕಿ ಒತ್ತಾಡ್ತಾ ಇದೀಯ.
ಏನು ಮೀನಾಕ್ಷಿ, ಆಡ್ಕೋತಿದ್ಯಾ?
ನಿಜ ಹೇಳ್ತಿದ್ದೀನಿ ಕಣೆ, ನಿನಗೇನಾದರೂ ಅವಕಾಶ ಸಿಕ್ಕಿದಿದ್ರೆ ಇಡೀ ದೇಶ ಏನು ಪ್ರಪಂಚನೇ ನಿನ್ನ ಕಿರುಬೆರಳಲ್ಲಿ ತಿರುಗಿಸ್ಬಿಡ್ತಿದ್ದೆ.
ಸಾಕು ಸಾಕು ಮರ ಹತ್ಸಿದ್ದು.
ಮೊದಲು ಅವರಿಗೆ ನಮ್ಮ ಮೇಲೆ ನಂಬಿಕೆ ಬರಬೇಕು. ಯಾವುದೇ ಕಾರಣಕ್ಕೂ ಅಮೃತನ ಬಗ್ಗೆ ತಪ್ಪಾಗಿ ಮಾತಾಡಬಾರ್ದು. ನಾವು ಯಾವಾಗಲೂ ಎಚ್ಚರಿಕೆಯಿಂದ ಇರಬೇಕು, ಗೊತ್ತಾಯ್ತಾ?
ಆಯ್ತಮ್ಮ, ಆಯ್ತು, ಇಷ್ಟೇ ತಾನೇ. ನಾನು ಈ ಫೋಟೋ ತಗೊಂಡು ನಿಮ್ಮ ಯಜಮಾನ್ರ ಮುಂದೆ ಬಂದು ಕೂತ್ಕೊಂಡು ಅಮೃತನ ಬಗ್ಗೆ ಒಳ್ಳೆ ಮಾತಾಡಬೇಕು, ಇಷ್ಟೇ ತಾನೇ. ನಿನ್ನ ಕೆಲಸ ಮುಗೀತು ಅಂತ ತಿಳ್ಕೊ.
ಸರ್, ಇದು ಕನ್ಸಲ್ಲ ತಾನೆ?
ಕನ್ಸಲ್ಲ ಅಮೃತ, ನನಗಿದು ಎಲ್ಲಿ ಹೇಗೆ ಸಿಕ್ತು ಅಂತ ನಿನಗೆ ಗೊತ್ತಾದರೆ ನಿಜಕ್ಕೂ ನಿಂಗೆ ಇನ್ನೂ ಆಶ್ಚರ್ಯ ಆಗುತ್ತೆ.
ಹೌದಾ? ಎಲ್ಲಿ ಸಿಕ್ತು ಸರ್?
ನನ್ನ ರೂಮಲ್ಲಿ ಸಿಕ್ತು.
ಸರ್, ನಿಮ್ಮ ರೂಮಲ್ಲ?
ಹೌದು ಅಮೃತ.
ನಿನ್ನ ಪಾಸ್ಪೋರ್ಟ್ ಎಲ್ಲ ಅಪ್ ಟು ಡೇಟ್ ಇದೆಯಾ? ಚೆಕ್ ಮಾಡಿದ್ಯಾ?
ಸರಿ ಸರಿ ಆಯಿತು, ಬಾಯಿಗ ಪಾಸ್ಪೋರ್ಟ್ ಹುಡುಕೊಡು.
ನನ್ನ ಕೈಲಾಗಲ್ಲ, ನೀವೇ ಹುಡ್ಕೋ ಹೋಗ್ರಿ.
ಅಮೃತ, ಈಗ ಇದು ಸಿಕ್ತಲ್ಲ, ಬಾ ಮೊದಲು ಹೋಗಿ ಅಮ್ಮನ್ಗೆ ಹೇಳೋಣ. ಎಲ್ಲರ ಎದುರುಗಡೆ ಯಾರು ನಿನ್ನನ್ನು ಕಳ್ಳಿ ಅಂತ ಆರೋಪ ಮಾಡಿ ನಿನ್ಗೆ ಅವಮಾನ ಮಾಡಿದ್ರೋ ಅವರೆಲ್ಲರಿಗೂ ಅಮ್ಮನೇ ಉತ್ತರ ಕೊಡ್ತಾರೆ.
ಸರ್, ಅವ್ರು ಖಂಡಿತ ಉತ್ತರ ಕೊಡ್ತಾರೆ. ಆದ್ರದ್ರಿಂದ ಏನು ಪ್ರಯೋಜನ ಸರ್? ಅದ್ರ ಬದಲಾಗಿ ಸಮಸ್ಯೆಗಳು ಇನ್ನಷ್ಟು ಜಾಸ್ತಿ ಆಗುತ್ತೆ ಸರ್.
ಸಮಸ್ಯೆನಾ? ಈಗ ಇದು ಸಿಕ್ಕಿದೆ ಅಲ್ವಾ, ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಇನ್ನೇನು ಸಮಸ್ಯೆ ಆಗುತ್ತೆ?
ಸರ್, ನಿಮಗಿದು ಎಲ್ಲಿ ಸಿಕ್ತು ಹೇಳಿ?
ನನ್ನ ರೂಮಲ್ಲಿ ನನ್ನ ಹೆಂಡತಿ ಸೀರೆಗಳ ಮಧ್ಯೆ.
ಅಂದರೆ ಅದರ ಅರ್ಥ ಇದನ್ನು ಯಾರು ಕದ್ದಿದಾರೋ ಅಥವಾ ಯಾರು ತಗೊಂಡೋಗಲ್ಲಿ ಇಟ್ಟಿದ್ದಾರೋ ಅವ್ರ ಹೆಸರು ಆಚೆ ಬಂದರೆ ನಿಮ್ಮ ಸಂಸಾರ ಒಡೆದು ಹೋಗುತ್ತೆ ಸರ್. ಒಬ್ಬ ಕುಂಬಾರಂಗೆ ಒಂದು ಮಡಕೆ ಮಾಡೋದಕ್ಕೆ ಎಷ್ಟೋ ಸಮಯ ಬೇಕಾಗುತ್ತೆ, ಆದರೆ ಅದನ್ನು ಚೂರು ಮಾಡೋದಕ್ಕೆ ಕೋಲಿಗೆ ಒಂದು ಕ್ಷಣ ಸಾಕು. ಹಾಗೆ ಇಷ್ಟು ವರ್ಷದಿಂದ ಒಟ್ಟಿಗಿರೋ ನಿಮ್ಮ ಸಂಸಾರನ ಒಡೆಯೋದಕ್ಕೆ ಇದು ಒಂದು ಸತ್ಯ ಸಾಕು ಸರ್. ಇದರಿಂದ ಬರೀ ಮನಸ್ಸುಗಳಷ್ಟೇ ಅಲ್ಲ, ಮನೆನೂ ಒಡೆದು ಹೋಗುತ್ತೆ. ಒಡೆದೋಗಿರೋ ಮನಸ್ಸುಗಳನ್ನ, ಮುರಿದೋಗಿರೋ ಮನೆಗಳನ್ನ ಒಂದು ಮಾಡೋದು ಅಷ್ಟೊಂದು ಸುಲಭ ಅಲ್ಲ ಸರ್. ಎಷ್ಟೋ ಸಲ ಅದು ಸಾಧ್ಯನೂ ಆಗೋದಿಲ್ಲ
ಅಮೃತ ಅವರೇ, ನೀವು ಯಾವಾಗಲೂ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ರೆ ಎಲ್ಲರೂ ನಿಮ್ಮನ್ನೇ ಸಿಕ್ಕಾಕ್ಸ್ತಾ ಇರ್ತಾರೆ. ಎಷ್ಟು ಅಂತ ಭಾರನ ತಲೆ ಮೇಲೆ ಹೊತ್ಕೊಂಡು ತಿರುಗ್ತೀರಾ? ಅಷ್ಟಕ್ಕೂ ನೀವು ಯಾರನ್ನ ಉಳಿಸ್ಬೇಕು ಅಂತ ಇಂಥ ತ್ಯಾಗಕ್ಕೆ ರೆಡಿ ಆಗ್ತಾ ಇದ್ದೀರೋ ಅವರು ಅದಕ್ಕೆ ಅರ್ಹರು ಅಲ್ಲ.
ಸರ್. ನಿಮ್ಮ ಹೆಂಡತಿ ಬಗ್ಗೆ ನೀವೇ ಹೀಗೆ ಮಾತಾಡಬಾರ್ದು ಸರ್.
ನನ್ನ ಹೆಂಡತಿಗೆ ಆಸೆ ಜಾಸ್ತಿ, ಒಪ್ಕೋತೀನಿ. ಆದರೆ ಅವಳಿಗೆ ಇಂಥ ಕ್ರಿಮಿನಲ್ ಥಾಟ್ ಎಲ್ಲ ಬರೋಕ್ಕೆ ಸಾಧ್ಯನೇ ಇಲ್ಲ. ಅವಳ ತಲೆಯಲ್ಲಿ ಇಲ್ಲಿದ್ದನ್ನೆಲ್ಲ ತುಂಬೋದು ಆ ನಮ್ಮ ಅತ್ತೆ. ಅವತ್ತೊಂದಿನ ನಾನು ನಿಮ್ಮ ಕೈ ಹಿಡ್ಕೊಂಡಿದ್ದು ಮಾತ್ರಕ್ಕೆ ಎಷ್ಟೆಲ್ಲ ಸೀನ್ ಕ್ರಿಯೇಟ್ ಮಾಡಿಬಿಟ್ರು. ಅವ್ರ ಬುದ್ಧಿನೇ ಹಾಗೆ. ಇವಾಗ ಹೇಗಿದ್ರು ಸಿಕ್ಕಾಕೊಂಡಿದ್ದಾರೆ. ಅದೇ ಕಾರಣ ಇಟ್ಕೊಂಡು ಅವ್ರನ್ನ ಮನೆಯಿಂದ ಆಚೆ ಓಡ್ಸೋಕ್ಕೆ ನನಗೆ ಇದೇ ಒಂದು ಚಾನ್ಸು. ನಾನು ಈಗಲೇ ಹೋಗಿ ಅಮ್ಮನಿಗೆ ಎಲ್ಲ ವಿಷಯನೂ ಹೇಳ್ಬಿಡ್ತೀನಿ. I don't want to lose this opportunity.
ನಿಮಗಿದು ಬರೀ ಆಪರ್ಚುನಿಟಿ ಥರ ಮಾತ್ರ ಕಾಣಿಸ್ತಾ ಇದೆ ಸರ್, ಆದರೆ ನನಗಿದು ನಿಮ್ಮ ಕುಟುಂಬದ ಯೂನಿಟಿ ಒಡೆಯೋ ಹಾಗೆ ಕಾಣಿಸ್ತಾ ಇದೆ. ನಿಮ್ಮ ಅತ್ತೆನ ಈ ಮನೆಯಿಂದ ಹೊರಗೆ ಹಾಕಿದ್ರೆ ಅಕ್ಕ ಸಂತೋಷವಾಗಿರ್ತಾರೆ ಅಂತ ನಿಮಗೆ ಅನಿಸುತ್ತೆ ಸರ್. ನಿಮ್ಮ ಅತ್ತೆಗಿರೋದು ಅಕ್ಕ ಒಬ್ಬಳೇ ಮಗಳು, ಅಕ್ಕಂಗೆ ಒಡ ಹುಟ್ಟಿದವರು ಅಂತ ಯಾರೂ ಇಲ್ಲ. ತಂದೆನೂ ಇಲ್ಲದೆ ಇರೋ ಅವರಿಗೆ ತಾಯಿ ಅಂದರೆ ಪ್ರಾಣ ಸರ್. ಅವರಿಬ್ಬರನ್ನ ದೂರ ಮಾಡೋದ್ರಿಂದ ಖಂಡಿತವಾಗ್ಲೂ ಅವರಿಬ್ಬರು ಖುಷಿಯಾಗಿರೋಲ್ಲ ಸರ್. ಅಕ್ಕ ಖುಷಿಯಾಗಿಲ್ಲ ಅಂತ ಹೇಳಿದ್ರೆ ನೀವು ಸಂತೋಷವಾಗಿರೋದಕ್ಕಾಗಲ್ಲ ಸರ್. ನೀವಿಬ್ಬರೂ ಸಂತೋಷವಾಗಿಲ್ಲ ಅಂತ ಹೇಳಿದ್ರೆ ಈ ಮನೆಯವ್ರು ಯಾರೂ ಸಂತೋಷವಾಗಿರಲ್ಲ ಸರ್. ಇದಕ್ಕೆಲ್ಲ ಕಾರಣ ಆಗೋಕೆ ನನಗೂ ಇಷ್ಟ ಇಲ್ಲ ಸರ್.
ಅದಕ್ಕೆ ಅಂತ ನೀನು ಕಳ್ಳೆ ಅನ್ನೋ ಆರೋಪನ ಹೊತ್ಕೊಂಡೇ ಇರ್ತೀಯ
ಸರ್, ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು ಅಂತ ಐಡಿಯಾ ಮಾಡಬೇಕು ಸರ್.
ಅಂದರೆ?
ಅಂದರೆ ಯಾವುದು ಯಾರಿಗೆ ತಲುಪಬೇಕೋ ಅವ್ರನ್ನ ತಲುಪಬೇಕು, ಆದರೆ ಅದನ್ನು ತಲುಪಿಸಿದ ಯಾರು ಅಂತ ಯಾರಿಗೂ ಗೊತ್ತಾಗಬಾರ್ದು.